ಉಡುಪಿ ಜಿಲ್ಲಾ ಪಂಚ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರ ಕಾಪು ತಾಲೂಕು ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯವರ ಜಂಟಿ ಆಶ್ರಯದಲ್ಲಿ ಶಕ್ತಿ ಯೋಜನೆಯ ಅಡಿಯಲ್ಲಿ ಐನೂರು ಕೋಟಿ ಪ್ರಯಾಣ ಸಂಭ್ರಮವನ್ನು ಪಂಚ ಗ್ಯಾರಂಟಿ ಸಮಿತಿ ಕಚೇರಿ ಮುಂಭಾಗದಲ್ಲಿ ಆಚರಿಸಲಾಯಿತು. ಮಂಗಳೂರಿನಿಂದ ಉಡುಪಿ ಸರ್ಕಾರಿ ಬಸ್ ಅನ್ನು ನಿಲ್ಲಿಸಿ ಸಿಹಿಯನ್ನ ಹಂಚಿ ಸಂಭ್ರಮಿಸಿದರು. ಕಾಪು ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ನವೀನ್ ಚಂದ್ರ ಎಸ್ ಸುವರ್ಣ ಮಾತನಾಡಿ, ಶ್ರೀ ಶಕ್ತಿ ಯೋಜನೆ ಉಡುಪಿ ಜಿಲ್ಲೆಯಾದ್ಯಂತ ಮಹಿಳೆಯರು ಇದರ ಪ್ರಯೋಜನವನ್ನ ಪಡೆದಿದ್ದಾರೆ. ದೇವಾಲಯ ಸಂದರ್ಶನ, ತಮ್ಮ ದೂರದ ಊರಿಗೆ ಪ್ರಯಾಣವನ್ನ ಮಾಡಿದ್ದಾರೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಯೋಜನೆ ಸಿದ್ದರಾಮಯ್ಯ ಅವರ ಅತ್ಯುತ್ತಮ ಯೋಜನೆ, ಎಲ್ಲರೂ ಇದರ ಪ್ರಯೋಜನ ಪಡೆಯಬೇಕು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರುಗಳಾದ ಪ್ರಭಾಕರ ಆಚಾರ್ಯ ಕಟಪಾಡಿ, ಸುಧೀರ್ ಎಸ್ ಕರ್ಕೇರ, ಕೀರ್ತಿ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಮ್ಮ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತಂದಂಥ ಪಂಚ ಗ್ಯಾರಂಟಿ ಯೋಜನೆಗಳು, ಅದರಲ್ಲಿ ಒಂದಾದಂತಹ ಶ್ರೀ ಶಕ್ತಿ ಯೋಜನೆ ಭಾಳಷ್ಟು ಜನರನ್ನು ಮುಟ್ಟಿದೆ. ಮೊನ್ನೆ ಜೂನ್ ಹನ್ನೊಂದು ತಾರೀಕಿಗೆ ಈ ಯೋಜನೆ ಎರಡು ವರ್ಷ ಸಂಪೂರ್ಣ ಆಗಿದೆ. ಇವತ್ತು ಮೂರನೇ ವರ್ಷಕ್ಕೆ ಇಪ್ಪತ್ತೈದನೇ ತಿಂಗಳಿಗೆ ಪಾದಾರ್ಪಣೆ ಮಾಡುವಂತಹ ಸಂದರ್ಭ. ಸುಮಾರು ಐನೂರು ಕೋಟಿ ಮಹಿಳೆಯರು ಬಸ್ಸಿನಲ್ಲಿ ಒಂದು ಸ್ಥಳದಿಂದ ಒಂದು ಸ್ಥಳಕ್ಕೆ ತಮ್ಮ ಪ್ರಯಾಣವನ್ನು ಈ ಯೋಜನೆ ಮುಖಾಂತರ ಬೆಳೆಸಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾ ಉಂಟು. ಈ ಯೋಜನೆಗೆ ಬೇಕಾಗಿ ನಮ್ಮ ಸರ್ಕಾರ ಹನ್ನೆರಡು ಸಾವಿರ ಕೋಟಿ ಅನುದಾನವನ್ನು ಇಷ್ಟರವರೆಗೆ ಖರ್ಚು ಮಾಡಿದೆ. ಬಹಳ ಒಂದು ಉತ್ತಮವಾದಂಥ ಯೋಜನೆ. ಮಹಿಳೆಯರ ಸಬಲೀಕರಣ ಆಗಬೇಕು. ಮಹಿಳೆಯರು ಒಂದು ಕಡೆಯಿಂದ ಇನ್ನೊಂದು ಕಡೆ, ಅದು ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು ಅಥವಾ ತನ್ನ ಪರವೂರಿನಲ್ಲಿರುವವರನ್ನು ಸಂಪರ್ಕಿಸಲಿರ್ಬೋದು, ಧಾರ್ಮಿಕ ಕೇಂದ್ರಗಳಿಗೆ ಅವರ ಸಂಚಾರಕ್ಕಿರ್ಬೋದು, ಭಾಳಷ್ಟು ಈ ಯೋಜನೆ ಜನರಿಗೆ ಸಹಕಾರ ಆಗಿದೆ. ಈ ನೆಲೆಯಲ್ಲಿ ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರಿಗೆ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೆ, ಹಾಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ she ಅವರಿಗೆ, ಅವರ ಸಚಿವ ಸಂಪುಟಕ್ಕೆ, ಸಚಿವ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿಯವರಿಗೆ, ಹಾಗೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂಥ ರೇವಣ್ಣರವರಿಗೆ, ಈ ವಿಭಾಗದ ಮುಖ್ಯಸ್ಥೆಯಾದಂಥ ಪುಷ್ಪಾ ಅಮರ್ನಾಥ್ರವರಿಗೆ, ಎಲ್ಲರಿಗೂ ಕೂಡ ಈ ಅನುಷ್ಠಾನ ಸಮಿತಿಯ ಮುಖಾಂತರ ನಾನು ಕೃತಜ್ಞತೆಯನ್ನು ಹೇಳಲಿಕ್ಕೆ ಸಂತೋಷ ಪಡ್ತಿದ್ದೇನೆ.